ಒಂದು ಕಾಲದಲ್ಲಿ ಪತ್ರಿಕೆಗಳು, ಬಾಟಲಿಗಳು ಮತ್ತು ಇತರೆ ಹಳೆಯ ಸಾಮಾನುಗಳಿಗಾಗಿ ಕೂಗುತ್ತಿದ್ದ ಪರಿಚಿತ ವ್ಯಕ್ತಿಯೊಬ್ಬ ಸೈಕಲ್ ತುಳಿಯುತ್ತಾ ಊರೆಲ್ಲ ಸುತ್ತುತ್ತಿದ್ದ. ನೀವು ಹಳೆಯ ಪತ್ರಿಕೆಗಳ ರಾಶಿಯನ್ನು ಆತನಿಗೆ ಹಸ್ತಾಂತರಿಸಿ ಪ್ರತಿಯಾಗಿ ಒಂದಷ್ಟು ಹಣವನ್ನು ಪಡೀತಾ ಇದ್ರಿ ಮತ್ತು ನಿಮ್ಮ ಕಪಾಟಿನಲ್ಲಿ ಸ್ವಲ್ಪ ಹೆಚ್ಚುವರಿ ಜಾಗವನ್ನು ಪಡೀತಾ ಇದ್ರಿ. ನಾನು ಯಾರ ಬಗ್ಗೆ ಹೇಳ್ತಿದ್ದೇನೆ ಅಂತ ನಿಮಗೆ ಗೊತ್ತಾಗಿರ್ಬೇಕಲ್ವಾ? ಹೌದು, ಗುಜರಿ ವ್ಯಾಪಾರಿಯ ಬಗ್ಗೆ. ಇವತ್ತು ಇಂತಹ ಕೆಲವು ಗುಜರಿ ವ್ಯಾಪಾರಿಗಳು ಡಿಜಿಟಲ್ ಆಗಿದ್ದಾರೆ. ಪುಣೆಯಲ್ಲಿ ತ್ಯಾಜ್ಯ ವಿಲೇವಾರಿಯ ಈ ದೈನಂದಿನ ಕ್ರಿಯೆಯ ಸುತ್ತ ಒಂದು ಶಾಂತ ಕ್ರಾಂತಿಯೇ ನಡೀತಾ ಇದೆ. ಹಿಂದೆ ವಿರಳವಾಗಿ ನಡೀತಾ ಇದ್ದ ಅನೌಪಚಾರಿಕ ವ್ಯಾಪಾರವನ್ನು ತಂತ್ರಜ್ಞಾನ ಸಕ್ರಿಯಗೊಳಿಸಿ ಅಪ್ಲಿಕೇಶನ್ ಚಾಲಿತ ಪ್ರಕ್ರಿಯೆಯಾಗಿ ಸುವ್ಯವಸ್ಥಿತಗೊಳಿಸಲಾಗ್ತಾ ಇದೆ. ಇದು ಹೆಚ್ಚು ಪರಿಣಾಮಕಾರಿ ಮಾತ್ರವಲ್ಲದೆ ಗಮನಾರ್ಹವಾಗಿ ಹೆಚ್ಚು ಸುಸ್ಥಿರವೂ ಆಗಿದೆ. ಜಯೇಶ್ ಪಖಲೆ ಅವರ ತ್ಯಾಜ್ಯ ನಿರ್ವಹಣಾ ವೇದಿಕೆಯ ಕಲ್ಪನೆಯು ಅವರಿಗೆ ಮೊದಲು ಹೊಳೆದಾಗ ಅವರು ಮರುಬಳಕೆ ತಜ್ಞನೂ ಆಗಿರಲಿಲ್ಲ ಅಥವಾ ನವೋದ್ಯಮದ ಅನುಭವಿಯೂ ಆಗಿರಲಿಲ್ಲ. ಅವರು ಸಾಫ್ಟ್ವೇರ್ ಹಿನ್ನೆಲೆ ಇದ್ದ ಒಬ್ಬ ಕಾಲೇಜು ವಿದ್ಯಾರ್ಥಿಯಾಗಿದ್ರೂ ಅಷ್ಟೇ. ಆದರೆ ಅವರನ್ನು ಒಂದು ಪ್ರಶ್ನೆ ಬಹಳ ಕಾಡ್ತಾ ಇತ್ತು. ಅದೇನಂದ್ರೆ, ಜನರಿಗೆ ವಸ್ತುಗಳನ್ನು Recycle ಮಾಡುವ ಮನಸ್ಸಿದ್ರೂ ಕೂಡ ಇಷ್ಟೊಂದು ಪ್ರಮಾಣದ ಮರುಬಳಕೆ ಮಾಡಬಹುದಾದ ವಸ್ತುಗಳು ಲ್ಯಾಂಡ್ ಫಿಲ್ಗಳಲ್ಲಿ ಯಾಕೆ ಕೊನೆಗೊಳ್ತಾ ಇವೆ ಅಂತ. ಪದವಿಯ ಅಂತಿಮ ವರ್ಷದಲ್ಲಿ ಜಯೇಶ್ ತನ್ನ ಸ್ವಂತ ಪಾಕೆಟ್ ಮನಿ ಬಳಸಿ ಸಣ್ಣ ಪ್ರಮಾಣದ ಸ್ಕ್ರ್ಯಾಪ್ ಸಂಗ್ರಹದೊಂದಿಗೆ ಪ್ರಯೋಗ ಮಾಡಲು ಪ್ರಾರಂಭಿಸಿದರು. ಒಂದು ಸೈಡ್ ಪ್ರಾಜೆಕ್ಟ್ ಆಗಿ ಪ್ರಾರಂಭವಾದದ್ದು ನಿಧಾನವಾಗಿ ರೆಕ್ಕೆಗಳನ್ನು ಪಡೆಯಿತು. ನಾನು ಸ್ನೇಹಿತರು ಮತ್ತು ನೆರೆಹೊರೆಯವರಿಂದ ಸ್ಕ್ರ್ಯಾಪ್ ವಸ್ತುಗಳನ್ನು ಸಂಗ್ರಹಿಸುತ್ತಿದ್ದೆ, ಅವುಗಳನ್ನು ಸರಿಯಾಗಿ ತೂಗುತ್ತಿದ್ದೆ ಮತ್ತು ಅವು ಸರಿಯಾದ ಸ್ಥಳಕ್ಕೆ ಹೋಗುವಂತೆ ನೋಡಿಕೊಳ್ಳುತ್ತಿದ್ದೆ. ಆಗ ಅದು ವ್ಯವಹಾರದಂತೆ ಭಾಸವಾಗಲಿಲ್ಲ, ಆದರೆ ಬಹಳ ಸ್ಪಷ್ಟವಾಗಿ ಸಮಸ್ಯೆಯೊಂದನ್ನು ಪರಿಹರಿಸುವಂತಿತ್ತು ಎಂದು ಅವರು ನೆನಪಿಸಿಕೊಳ್ಳುತ್ತಾರೆ. ಅವರು ಹೆಚ್ಚು ಅನ್ವೇಷಿಸಿದಂತೆ ಅಂತರಗಳು ಹೆಚ್ಚು ಸ್ಪಷ್ಟವಾದವು. ಹೆಚ್ಚಾಗಿ ಅನೌಪಚಾರಿಕ ಮತ್ತು ಅಸಂಘಟಿತವಾದ ಗುಜರಿ ಸಂಗ್ರಹಣಾ ಉದ್ಯಮವು ಪಾರದರ್ಶಕತೆ, ಅನುಕೂಲತೆ ಮತ್ತು ಪ್ರಮಾಣದ ಕೊರತೆಯನ್ನು ಹೊಂದಿತ್ತು. ತ್ಯಾಜ್ಯ ವಿಲೇವಾರಿಯು ಕ್ಯಾಬ್ ಅಥವಾ ದಿನಸಿ ವಸ್ತುಗಳನ್ನು ಆರ್ಡರ್ ಮಾಡುವಷ್ಟೇ ಸುಲಭವಾಗಿರಬಹುದಾದ ವ್ಯವಸ್ಥೆಯನ್ನು ಜಯೇಶ್ ಕಲ್ಪಿಸಿಕೊಂಡರು. ಅಲ್ಲಿ ಬಳಕೆದಾರರು ಮಧ್ಯವರ್ತಿಯನ್ನು ಕರೆಯುವ ಅಗತ್ಯವಿಲ್ಲ, ದರಗಳಿಗೆ ಚೌಕಾಶಿ ಮಾಡುವ ಅಗತ್ಯವಿಲ್ಲ ಅಥವಾ ನಂತರ ತಾವಿತ್ತ ತ್ಯಾಜ್ಯ ವಸ್ತುಗಳು ಏನಾದವು ಅಂತ ಯೋಚಿಸುವ ಅಗತ್ಯವೂ ಇಲ್ಲ. ಆದ್ರಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮತ್ತು ಕೇವಲ ವೈಯಕ್ತಿಕ ಉಳಿತಾಯದೊಂದಿಗೆ ಅವರು ScrapDeal ಅನ್ನು ಪ್ರಾರಂಭಿಸಿದ್ರು. ಇದು ಸಾಂಪ್ರದಾಯಿಕ ಮರುಬಳಕೆಯನ್ನು ಡಿಜಿಟಲ್ ತಿರುವಿನೊಂದಿಗೆ ಸಂಯೋಜಿಸುವ, ಮನೆ ಮನೆಗೂ ಹೋಗಿ ತ್ಯಾಜ್ಯ ಸಂಗ್ರಹಿಸುವ ಆನ್ಲೈನ್ ವೇದಿಕೆ. ಒಂದು ಕ್ಲಿಕ್ನಲ್ಲಿ ಬಳಕೆದಾರರು ಹಳೆಯ ಲ್ಯಾಪ್ಟಾಪ್ಗಳು ಮತ್ತು ಈ ತ್ಯಾಜ್ಯದಿಂದ ಹಿಡಿದು ರಟ್ಟಿನ ಪೆಟ್ಟಿಗೆಗಳು ಮತ್ತು ಹಳೆಯ ಬಟ್ಟೆಗಳವರೆಗೆ ಎಲ್ಲದರದ್ದು ಪಿಕಪ್ ಶೆಡ್ಯೂಲ್ ಮಾಡಬಹುದು. ScrapDeal ಒಂದೊಂದೇ ಇಟ್ಟಿಗೆಗಳಿಂದ ನಿರ್ಮಿಸಲ್ಪಟ್ಟಿತು. ಜಯೇಶ್ ತಮ್ಮ ಸಹೋದರರಾದ ಗಣೇಶ್ ಪಖಲೆ ಮತ್ತು ವೈಭವ್ ಪಖಲೆ ಅವರನ್ನು ಮಂಡಳಿಯಲ್ಲಿ ಸೇರಿಸಿಕೊಂಡರು. ಎರಡು ಸಾವಿರದ ಹತ್ತೊಂಬತ್ತರ ಆರಂಭದ ವೇಳೆಗೆ ಅವರು ScrapDeal ಅಪ್ಲಿಕೇಶನ್ನ ಮೂಲ ಆವೃತ್ತಿಯನ್ನು ಪ್ರಾರಂಭಿಸಿದರು. ಅವರ ಗುರಿ ಸರಳವಾಗಿತ್ತು: ತಂತ್ರಜ್ಞಾನವನ್ನು ಸೇತುವೆಯಾಗಿ ಬಳಸಿಕೊಂಡು ವೆರಿಫೈಡ್ ಮರುಬಳಕೆದಾರರ ಮನೆಗಳು ಮತ್ತು ಕಚೇರಿಗಳನ್ನು ಸಂಪರ್ಕಿಸುವುದು. ಜಯೇಶ್ ಮತ್ತು ಅವರ ಸಹೋದರರು ತಮ್ಮ ಉಳಿತಾಯವನ್ನು ಹೂಡಿಕೆ ಮಾಡಿದರು, ಬಾಹ್ಯ ಹಣವನ್ನು ನಿರಾಕರಿಸಿದರು ಮತ್ತು ಗಳಿಸಿದ ಪ್ರತಿ ರೂಪಾಯಿಯನ್ನು ಕೂಡ ಮರುಹೂಡಿಕೆ ಮಾಡಿದರು. ಆರಂಭಿಕವಾಗಿ ಅವರು ಹೌಸಿಂಗ್ ಸೊಸೈಟಿಗಳು ಮತ್ತು ಸಣ್ಣ ವ್ಯವಹಾರಗಳ ಜನರಿಂದ ಪಿಕಪ್ ಆರ್ಡರ್ಗಳನ್ನು ಪಡೆಯಲು ಪ್ರಾರಂಭಿಸಿದರು. ಬರುಬರುತ್ತಾ ರಚನಾತ್ಮಕ ತ್ಯಾಜ್ಯ ಸಂಗ್ರಹ ವ್ಯವಸ್ಥೆ ಎಲ್ಲರನ್ನೂ ಆಕರ್ಷಿಸಿತು. ಎಲ್ಲಾ ತ್ಯಾಜ್ಯವನ್ನು ಜವಾಬ್ದಾರಿಯುತವಾಗಿ ಸಂಸ್ಕರಿಸುವುದನ್ನು ಖಚಿತಪಡಿಸಿಕೊಳ್ಳಲು ಈ ತಂಡವು ಬಹು ಪರಿಶೀಲಿಸಿದ ಮರುಬಳಕೆದಾರರೊಂದಿಗೆ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಸಂಗ್ರಹಿಸಿದ ವಸ್ತುಗಳ ತೂಕದ ಆಧಾರದ ಮೇಲೆ ಗ್ರಾಹಕರು ಸಹ ಹಣ ಪಡೆಯುತ್ತಾರೆ. ಇದು ವಿಶ್ವಾಸವನ್ನು ಬೆಳೆಸುವ ಮತ್ತು ದೀರ್ಘಕಾಲೀನ ಬಳಕೆಯನ್ನು ಉತ್ತೇಜಿಸುವ ಮಾದರಿ. ಈಗ ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಬಾರಿ ಡೌನ್ಲೋಡ್ ಆಗಿರುವ ScrapDeal ಅಪ್ಲಿಕೇಶನ್ ಆಹಾರ ವಿತರಣಾ ಅಪ್ಲಿಕೇಶನ್ಗಳ ಇಂಟರ್ಫೇಸ್ನಂತೆಯೇ ಇದೆ. ಆದರೆ ಇಲ್ಲಿ ನೀವು ಆಹಾರದ ಬದಲಿಗೆ ನಿಮ್ಮ ಕಾರ್ಡ್ಬೋರ್ಡ್ ಪೆಟ್ಟಿಗೆಗಳ ರಾಶಿ ಅಥವಾ ಹಳೆಯ ಚಾರ್ಜರ್ಗಳಂತಹ ಇ ವೇಸ್ಟ್ಗಳಿಗೆ ಪಿಕಪ್ ಅನ್ನ ನಿಗದಿಪಡಿಸ್ತೀರಿ ಅಷ್ಟೇ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಆಯಾಯ ವಿಧದ ಪ್ರಕಾರ ಅಂದರೆ ಪಿಇಟಿ, ಎಚ್ಡಿಪಿಇ, ಎಲ್ಡಿಪಿಇ ಮತ್ತು ಪಿವಿಸಿ ಇತ್ಯಾದಿ ಪ್ರಕಾರಗಳಲ್ಲಿ ವಿಂಗಡಿಸಲಾಗುತ್ತದೆ. ನಂತರ ವಿಂಗಡಿಸಲಾದ ಪ್ಲಾಸ್ಟಿಕ್ ಅನ್ನು ಚೂರು ಚೂರು ಮಾಡಿ ತೊಳೆಯಲಾಗುತ್ತದೆ. ಚೂರು ಚೂರು ಮಾಡಿದ ಪ್ಲಾಸ್ಟಿಕ್ ಅನ್ನು ಕರಗಿಸಿ ಹೊಸ ಉತ್ಪನ್ನಗಳನ್ನು ತಯಾರಿಸಲು ಉಂಡೆಗಳಾಗಿ ರೂಪಿಸಲಾಗುತ್ತದೆ. ಕಾಗದದ ತ್ಯಾಜ್ಯವನ್ನು ನೀರು ಮತ್ತು ರಾಸಾಯನಿಕಗಳೊಂದಿಗೆ ಬೆರೆಸಿ ಪಲ್ಪ್ ಅನ್ನು ಉತ್ಪಾದಿಸಲಾಗುತ್ತದೆ. ಪಲ್ಪ್ನಿಂದ ಹೊಸ ಕಾಗದದ ಹಾಳೆಗಳನ್ನು ತಯಾರಿಸಲಾಗುತ್ತದೆ. ಈ ತ್ಯಾಜ್ಯವನ್ನು ತಾಮ್ರ, ಅಲ್ಯೂಮಿನಿಯಂ, ಸರ್ಕ್ಯೂಟ್ ಬೋರ್ಡ್ಗಳು, ಪ್ಲಾಸ್ಟಿಕ್ ಮತ್ತು ಇನ್ನೂ ಅನೇಕ ವಿಧಗಳಾಗಿ ಬೇರ್ಪಡಿಸಲಾಗುತ್ತದೆ. ಬೇರ್ಪಡಿಸಿದ ಭಾಗಗಳನ್ನು ಆಯಾ ಕೈಗಾರಿಕೆಗಳಲ್ಲಿ ಮರುಬಳಕೆ ಮಾಡಲಾಗುತ್ತದೆ. ವಿಭಿನ್ನ ಲೋಹಗಳನ್ನು ಆಯಾ ಫೌಂಡರಿಗಳಿಗೆ ಮಾರಾಟ ಮಾಡಲಾಗುತ್ತದೆ. ಅಲ್ಲಿ ಅವುಗಳನ್ನು ಕರಗಿಸಿ ಹೊಸದನ್ನು ತಯಾರಿಸಲಾಗುತ್ತದೆ. ಹಳೆಯ ಬಟ್ಟೆಗಳನ್ನು ಕಾರ್ಮಿಕರು ಮರುಬಳಕೆ ಮಾಡುತ್ತಾರೆ. ScrapDeal ತಂಡವು ಬ್ಯಾಂಕುಗಳು ಅಥವಾ ಬಾಹ್ಯ ಹೂಡಿಕೆದಾರರಿಂದ ಯಾವುದೇ ಸಾಲವನ್ನು ಪಡೆದಿಲ್ಲ. ಪುಣೆಯಲ್ಲಿರುವ ನಾಲ್ಕು ಸಾವಿರ ಚದರ ಅಡಿ ಗೋದಾಮು ಸೇರಿದಂತೆ ಕಾರ್ಯಾಚರಣೆಗಳು ಸಂಪೂರ್ಣವಾಗಿ ಆಂತರಿಕ ಆದಾಯದಿಂದಲೇ ನಡೆಸಲ್ಪಡುತ್ತವೆ. ಪ್ರಸ್ತುತ ScrapDeal ನೇರವಾಗಿ ಮೂವತ್ತು ಜನರಿಗೆ ಉದ್ಯೋಗ ನೀಡುತ್ತಿದೆ ಮತ್ತು ತ್ಯಾಜ್ಯ ಸಂಗ್ರಹಕಾರರು, ಸಾಗಣೆದಾರರು ಮತ್ತು ತಂತ್ರಜ್ಞಾನ ಮಾರಾಟಗಾರರು ಸೇರಿದಂತೆ ಇನ್ನೂರಕ್ಕೂ ಹೆಚ್ಚು ಜನರ ಜೀವನೋಪಾಯವನ್ನು ಬೆಂಬಲಿಸುತ್ತದೆ.
ಕಂಪನಿಯು ಮುಂಬೈನಲ್ಲಿ ಮೈಕ್ರೋ ಗೋದಾಮುಗಳನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಶೀಘ್ರದಲ್ಲೇ ನಾಸಿಕ್ ಮತ್ತು ಬೆಂಗಳೂರಿಗೆ ಕಾರ್ಯಾಚರಣೆಯನ್ನು ವಿಸ್ತರಿಸಲು ಯೋಜಿಸಿದೆ. ಎಐ ಆಧಾರಿತ ತ್ಯಾಜ್ಯ ವಿಂಗಡಣೆ, ಕಾರ್ಬನ್ ಫುಟ್ಪ್ರಿಂಟ್ ಟ್ರ್ಯಾಕರ್ಗಳು ಮತ್ತು ಪುರಸಭೆಯ ಸಂಸ್ಥೆಗಳೊಂದಿಗೆ ಔಪಚಾರಿಕ ಒಪ್ಪಂದಗಳಂತಹ ವೈಶಿಷ್ಟ್ಯಗಳನ್ನು ಸೇರಿಸುವ ಗುರಿಯಿದೆ. ಭಾರತವು ವಾರ್ಷಿಕವಾಗಿ ಅರವತ್ತ ಎರಡು ಮಿಲಿಯನ್ ಟನ್ಗಳಿಗಿಂತಲೂ ಹೆಚ್ಚು ತ್ಯಾಜ್ಯವನ್ನು ಉತ್ಪಾದಿಸುತ್ತದೆ ಮತ್ತು ಅದರಲ್ಲಿ ಹೆಚ್ಚಿನ ಭಾಗವನ್ನು ಎಂದಿಗೂ ಮರುಬಳಕೆ ಮಾಡಲಾಗುವುದಿಲ್ಲ. Scrap Deal ವೇದಿಕೆಗಳು ಇದನ್ನು ಹೇಗೆ ಬದಲಾಯಿಸಬಹುದು ಎಂಬುದರ ಬಗ್ಗೆ ಒಂದು ಸ್ಪಷ್ಟ ನೋಟವನ್ನು ನೀಡುತ್ತವೆ.